ಮುಂಚೆನೇ ಹೇಳ್ಬಿಡ್ತಿದ್ದೆ, ಇಲ್ಲ ಅಂದ್ರೆ ನಿಮಗೆ. ಇಲ್ಲ ಅಂದ್ರೆ ಅಲ್ಲೇ ಅಡವಾಣಿಗೆ ಹೋಗೋಣ ಬಾ ಅಂತ ಹೇಳಿದ್ರು.
ಕಾಲು ಮಾತ್ರ ಈ ಕಾಲಲ್ಲಿ ಒಳಗಡೆ ಇರೋದನ್ನು ಎಳಿಬೇಕು. ಹಿಂಗೆ ಎಳೆದ್ರೆ ಮಾತ್ರ ಇದಕ್ಕೆ ದುಡ್ಡು. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Good Luck kannadiga. ನಾನಿವತ್ತು ಭಾನುವಾರ ಒಳ್ಳೆ ಕಾಲ್ ಸೂಪು, idli, dosa ತಿನ್ನಬೇಕು ಅಂತ ಬಂದಿದ್ದೀನಿ. ಎಲ್ಲಿಗೆ ಅಂತೀರಾ? ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ Location ಹಿಡಿದು ಏನೇನು ಸಿಗುತ್ತೆ ಎಲ್ಲ ಡೀಟೇಲ್ ಕೊಡ್ತೀನಿ, ಬನ್ನಿ. ನೋಡಿ, ಇಲ್ಲಿ ಲಗ್ಗೆರೆ ಬ್ರಿಡ್ಜ್ ಕಾಣುತ್ತೆ. ಈ ಲಗ್ಗೆರೆ ಬ್ರಿಡ್ಜ್ ಹತ್ರ ನೀವು ಲೆಫ್ಟಿಗೆ ತೊಗೊಂಡ್ರೆ ಇಲ್ಲೇನೇ Mangaluru kabab corner ಅಂತ ಇರೋದು. Mangaluru kabab corner ಅಂತ ಸಿಗುತ್ತೆ ನಿಮಗೆ, ಅಲ್ಲೇನೇ ಇದು ಸಿಗೋದು.
ಹೇಳಿ ಅಣ್ಣ. ಹಾಂ, ಕುಷ್ಕ ಲೇಟ್ ಆಗುತ್ತೆ ಅಣ್ಣ. ಎಷ್ಟು? ಎರಡು ಪ್ಲೇಟಾ? ಎರಡು ಪ್ಲೇಟ್ ದೋಸೆ, ಬೇರೆ? ಚಿಕನ್ ಫ್ರೈ ಇದೆ. ಚಿಕನ್ ಫ್ರೈ, ಬೋಟಿ, ತಲೆ ಮಾಂಸ, ಲಿವರು.
ಒಂದು ಚಿಕನ್ ಫ್ರೈ ಕೊಡು, ಒಂದು ತಲೆ ಮಾಂಸ ಕೊಡು.
ಒಂದು ಚಿಕನ್ ಫ್ರೈ, ಒಂದು ತಲೆ ಮಾಂಸನಾ? ಬೇರೆ? 240.
ಕಾಲು ಸೂಪ್ ಒಂದು.
ಕಾಲು ಬೇಕಾ?
ಒಂದು ಪ್ಲೈನ್ ಸೂಪ್ ಒಂದು.
ಪ್ಲೇನ್ ಸೂಪ್ ಒಂದಾ? 340. ಹೇಳಿ ಅಣ್ಣ. ಬಿರಿಯಾನಿ ಲೇಟ್ ಆಗುತ್ತಣ್ಣ, ಖಾಲಿ ಆಗಿದೆ. ಇನ್ನೊಂದು ಹಾಫ್ ಆನ್ ಅವರ್, 1 ಅವರ್ ಆಗುತ್ತೆ.
340?
ಹಾಂ, 340. ಹೇಳಿ.
ಅಣ್ಣ, ಒಂದು ಚಿಕನ್ ಫ್ರೈ,
ಒಂದು ಚಿಕನ್ ಫ್ರೈ, ಬೇರೆ? ಲಿವರು ಬೇರೆ? 150. ಕುಷ್ಕ ಲೇಟ್ ಆಗುತ್ತಣ್ಣ. ತಲೆ ಮಾಂಸ ಇದೆ. ತಲೆ ಮಾಂಸ, ಬೋಟಿ, ಚಿಕನ್ ಫ್ರೈ.
ಸರ್, ಏನೇನು ಐಟಮ್ ಸಿಗುತ್ತೆ ಸರ್?
idli, dosa, ಕಾಲು ಸೂಪು, ಚಿಕನ್ ಫ್ರೈ, ಬೋಟಿ, ತಲೆ ಮಾಂಸ, ಲಿವರು, ಪರೋಟ, mudde, ವೈಟ್ ರೈಸು.
ಓಕೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಸಿಗುತ್ತೆ ಸರ್ ಕಾಲ್ ಸೂಪು?
ಬೆಳಗ್ಗೆ 6ರಿಂದ 12 ಗಂಟೆ.
ಪ್ರತಿದಿನ?
ಪ್ರತಿದಿನ. ಸೋಮವಾರ ರಜಾ, ಸೋಮವಾರ ಹಾಲಿಡೇ.
Okay okay.
ಸೋಮವಾರ ಹಾಲಿಡೇ ಇರುತ್ತೆ.
ಮಧ್ಯಾಹ್ನ?
ಮಧ್ಯಾಹ್ನ ಮಾಮೂಲಿ ಐಟಮ್ ಎಲ್ಲ ಇರುತ್ತೆ. Mudde, white rice, paratha, chicken fry, boti, ತಲೆ ಮಾಂಸ, ಲಿವರು, ಕಾಲ್ ಸೂಪು, ಕಾಲ್ ಸೂಪು, idli, dosa ಬಿಟ್ಟು ಎಲ್ಲ ಇರುತ್ತೆ.
Okay okay okay. ಪ್ರೈಸೆಲ್ಲ ಏನಿದೆ ಸರ್?
ಹಾಂ.
Price?
Price idli dosa 30 rupees, plain soup 20, with leg ಆದರೆ 80 ರುಪೀಸ್. ಇನ್ನು ಐಟಮ್ ಎಲ್ಲ 90 rupees. Biryani 90, ಕುಷ್ಕ 40, mudde 20, white rice 30 rupees.
Okay, thank you sir, thank you.
Okay, welcome.
ಡೈಲಿ ಎಷ್ಟು ದೋಸೆ ಹಾಕ್ತೀರಾ?
ಸರ್?
ಡೈಲಿ ಎಷ್ಟು ದೋಸೆ ಹಾಕ್ತೀರಾ ಅಂದಾಜು?
ಡೈಲಿ ಡೈಲಿ ಹಾಕ್ತೀವಿ ಸರ್, ಒಂದು 500 600. ಸಂಡೇ ಭಾನುವಾರ 1000, 1500, 2000.
ಹಾಂ, ಓಕೆ. ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್ ಅಂತ. ಏನು ತೊಗೊಂಡಿದ್ದೀರಾ ಇವತ್ತು?
ದೋಸೆ ಮತ್ತು ಸೂಪ್ ತೊಗೊಂಡಿದ್ದೀವಿ.
ಓಕೆ ಓಕೆ, ಟೇಸ್ಟ್ ಹೆಂಗಿದೆ?
ಚೆನ್ನಾಗೈತೆ.
ಚೆನ್ನಾಗಿದೆ. ರೇಟು?
ರೇಟ್ 30 ರೂಪಾಯಿ ದೋಸೆ.
ಓಕೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಏನು ರೆಗ್ಯುಲರ್ ಬರ್ತೀರಾ ಇಲ್ಲಿ?
ಓ,
ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ ನೀವು ಇಲ್ಲಿ?
2 ವರ್ಷದಿಂದ ಬರ್ತಾಯಿದ್ದೀವಿ.
2 ವರ್ಷದಿಂದ ಬರ್ತಾಯಿದ್ದೀರಾ. ಓಕೆ, ಎಲ್ಲ ಫುಲ್ಲು ಹುಡುಗರು ಬಾಯ್ಸ್ ಫುಲ್ ಬಂದ್ಬಿಟ್ಟಿದ್ದೀರಾ. ಜಾಲಿ ಜಾಲಿ, ಹಾಂ, ಫುಲ್ಲು ಜಾಲಿ.
ಜಲ್ದಿ ಜಲ್ದಿ ಎಲ್ಲ
ಸಂಡೇ ಜಾಲಿ ಜಾಲಿನೇ. ಒಟ್ನಲ್ಲಿ ಈ ಕ್ರೌಡ್ ನೋಡಿದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ಅನಿಸುತ್ತೆ. ರೇಟೆಲ್ಲ ರೀಸನಬಲ್ ಇದೆಯಾ?
ಸೂಪರ್ ಆಗೈತೆ.
Okay okay okay, thank you sir. ತಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್ ಅಂತ. ಇನ್ನು ರೆಗ್ಯುಲರ್ ಬರ್ತೀರಾ ಇಲ್ಲಿ?
ವೀಕ್ಲಿ ವೀಕ್ಲಿ ಬರ್ತೀವಿ.
Weekly weekly. Okay okay. ಏನು ಕಾಲ್ ಸೂಪ್ ತೊಗೊಂಡಿದ್ದೀರಾ ಇವಾಗ?
ಕಾಲ್ ಸೂಪ್ ಕುಡಿತಾ ಇದ್ದೀವಿ.
ಓಕೆ ಓಕೆ, ಎಷ್ಟು ಕಾಲ್ ಸೂಪು?
20 ರುಪೀಸ್.
20 ರುಪೀಸ್.
ಹ್ಞೂ,
ಓಕೆ, ಹೆಂಗಿದೆ ಸರ್ ಟೇಸ್ಟ್ ಎಲ್ಲ?
ಸೂಪರ್.
ಚೆನ್ನಾಗಿದೆ ಟೇಸ್ಟ್.
ಹ್ಞೂ, ಚೆನ್ನಾಗಿದೆ.
ನಾನು ಇವಾಗ ತೊಗೊಂಡಿದ್ದೀನಿ ಕಾಲ್ ಸೂಪು, ದೋಸೆ, idli. ಬನ್ನಿ ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಅಂತ ರಿವ್ಯೂ ಕೊಡ್ತೀನಿ. ಫಸ್ಟು ಕಾಲ್ ಸೂಪಿಂದ ಸ್ಟಾರ್ಟ್ ಮಾಡ್ಬಿಡೋಣ. ತೊಗೊಂಡು ಸುಮಾರು ಹೊತ್ತಾಯಿತು, ತಣ್ಣಗಾಗ್ಬಿಟ್ಟಿದೆ ಒಂದು ಸ್ವಲ್ಪ. ಕಾಲು ಮಾತ್ರ ಸಕ್ಕತ್ತಾಗಿ ಬೆಂದಿದೆ, ತುಂಬ ಸಾಫ್ಟ್ ಇದೆ. ಎಷ್ಟು ಗಂಟೆಯಿಂದ ಬೇಯಿಸ್ತಾ ಇದ್ದಾರೋ ಗೊತ್ತಿಲ್ಲ, ಮಾತ್ರ ಸೂಪರ್ ಸಾಫ್ಟ್ ಇದೆ. ಸೂಪು ನೋಡಿ 20 ರೂಪಾಯಿ ಇದು. ಇದೊಂದು ಗ್ಲಾಸಲ್ಲಿ ಕೊಡ್ತಾರೆ, 20 ರೂಪಾಯಿ ಪ್ಲೈನ್ ಸೂಪು. ನೀವು ಇದೇನಾದ್ರು ತೊಗೊಬೇಕು ಅಂದರೆ 80 ರುಪೀಸು ಕಾಲು ಸೂಪು. ಸೂಪ್ ಮಾತ್ರ ಒಳ್ಳೆ ಟೇಸ್ಟ್ ಇದೆ, ಸಖತ್ತಾಗಿದೆ. ಇದರಲ್ಲಿ ಜೀರಿಗೆ, ಮೆಣಸು ಇವೆಲ್ಲ ಫ್ಲೇವರ್ಗಳು ಮಾತ್ರ ಎದ್ದು ಕಾಣಿಸ್ತಾ ಇದೆ. ಒಳ್ಳೆ ಟೇಸ್ಟ್ ಇದೆ ಮಾತ್ರ. ಏನಂದರೆ ಬೆಳಿಗ್ಗೆನೇ ಬರಬೇಕು. ನಾನು ಆಲ್ಮೋಸ್ಟ್ ಬಂದಿರೋದು ಇವಾಗ 10:30 ಆಗೋಗಿದೆ, ಲೇಟ್ ಆಗೋಯ್ತು. ನೀವೇನಾದ್ರು ಬೆಳಗ್ಗೆ 6 ಗಂಟೆಗೆ ಬಂದರೆ ಫ್ರೆಶ್ಶಾಗಿ ಒಳ್ಳೆ ಕಾಲು ಸೂಪ್ ಸಿಗುತ್ತೆ. ಇನ್ನೂ ಟೇಸ್ಟ್ ಮಾತ್ರ ಇನ್ನೂ ಸಖತ್ತಾಗಿರುತ್ತೆ. ದೋಸೆ ಮಾತ್ರ ಸಖತ್ತಾಗೈತೆ, ಸೈಜ್ ಮಾತ್ರ ದಪ್ಪ ಇದೆ, ಏನು ತೆಳ್ಳಗಿಳ್ಳಿಗೆಲ್ಲ ಇಲ್ಲ, ಹತ್ಕೊಂಡು ಸೇರುವಾಗೆ. ಟೇಸ್ಟ್ ಮಾತ್ರ ಚೆನ್ನಾಗಿದೆ.
ನೀವೇನಾದ್ರು ಲಗ್ಗೆರೆ ಸೈಡು ಏನಾರು ಇತ್ತು ಅಂತಂದರೆ, ನೀವೇನಾದ್ರು ಇಲ್ಲಿ ಟ್ರೈ ಮಾಡಿದರೆ ಕಮೆಂಟ್ ಮಾಡೋದಂತ ಮರಿಬೇಡಿ. ಟೇಸ್ಟ್ ಮಾಡಿರೋದು ಹೆಂಗಿದೆ ಏನು ಎತ್ತ ಅಂತ ಕಮೆಂಟ್ ಮಾಡಿ. ಆಮೇಲೆ ನೀವು ಕೂಡ ದುಡ್ಡಿಗೆ ವರ್ತಿದೆ ಅಂತಲೂ ಕಮೆಂಟ್ ಮಾಡಿ. idli ಟ್ರೈ ಮಾಡ್ತೀನಿ.
ಅಲ್ಲಿ.
idli ಮಾತ್ರ ಸಖತ್ ಸಾಫ್ಟ್ ಇದೆ. ಸೇರ್ವ ಮಾತ್ರ ಎಲ್ಲದಕ್ಕೂ ಒಂದೇ ನೆನೆ, ದೋಸೆಗೆ ಇಡ್ಲಿಗೆ ಎಲ್ಲದಕ್ಕೂ. ಚಟ್ನಿನೂ ಕೊಡ್ತಾರೆ, ಟ್ರೈ ಮಾಡಿ. ಏನಂದರೆ ಹೆವಿ ಕ್ರೌಡ್ ಇರುತ್ತೆ ಮಾತ್ರ ಭಾನುವಾರದೊತ್ತು, ಸಖತ್ ಕ್ರೌಡ್ ಇರುತ್ತೆ. ಪ್ರತಿದಿನ ಹೆಂಗೆ ಅನ್ನೋದು ಗೊತ್ತಿಲ್ಲ ಮಾತ್ರ, ಭಾನುವಾರದೊತ್ತು ಮಾತ್ರ ಹೆವಿ ಕ್ರೌಡು. ಸ್ವಲ್ಪ ನೋಡಿ ತೊಗೊಬೇಕು ನೀವು, ಆದಷ್ಟು ಬೇಗ ಬಂದರೆ ಒಳ್ಳೆಯದು. Location ಬಂದ್ಬಿಟ್ಟು ಕರೆಕ್ಟಾಗಿ ಲಗ್ಗೆರೆ ಬ್ರಿಡ್ಜ್ ಹತ್ರ ಇರೋದು ಇದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ಲೊಕೇಶನ್ನು, ನೀವು ಅದನ್ನು ಇದು ಮಾಡ್ಕೊಂಡ್ರೆ ಪಕ್ಕಾ ಬರ್ಬೋದು ಲೊಕೇಶನಲ್ಲಿ. ಹೋಟೆಲ್ ಬಂದ್ಬಿಟ್ಟು ಮಂಗಳೂರು ಕಬಾಬ್ ಸೆಂಟ್ರ್ ಅಂತ ಹೆಸರು ಮಾತ್ರ ಕಬಾಬ್ ಸೆಂಟ್ರು, ಬಟ್ ಇಲ್ಲಿ ಎಲ್ಲ ಐಟಮ್ಗಳು ಸಿಗುತ್ತೆ. ಕಾಲು ಸೊಪ್ಪು, ತಲೆ ಮಾಂಸ, boti biryani. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Good luck kannadiga, subscribe ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅಲ್ಲಿವರೆಗೂ tata, bye bye, good luck.
ಒಂದು ಪ್ಯಾಕೆಟ್ ಎಣ್ಣೆ ಹಾಕಿ.